ಶ್ರೀಮದ್ ಹಾರಕೂಡ ಪಟ್ಟಾಚರ ಘನಮಠ ರಂಭಾಪುರಿ ಪೀಠಸೂತ್ರಂ ಸ್ವಾಮಿಂ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ ಪ್ರಭಾಭಾಸ್ಕರ ಪ್ರೇಮಂ ಬೆತ್ತ ಪೊಗಳುವೆ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀ ಮಾಡೆನ್ನ ಕೃಪಾಳು ಬೇಗ ಕೃಪೆಯಂ ಸದ್ಭಕ್ತಿ ಸನ್ಮುಕ್ತಿಯಂ ಸದ್ಭಕ್ತಿ ಸನ್ಮುಕ್ತಿಯಂ ಸನ್ಮುಕ್ತಿಯಂ. ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ, ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ, ಕರುಣಿಸೋ ಭೋ ಚನ್ನ ಬಸವ, ಕರುಣಿಸೋ ಭೋ ಚನ್ನ ಬಸವ. ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ, ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ. ಅನುದಿನ ಭಜಿಸುವೆ ನಿನ್ನನು ನಾನು, ನಿರುತದಿ ಪೊರೆಯೋ ಎನ್ನನು ನೀನು. ಅನುದಿನ ಭಜಿಸುವೆ ನಿನ್ನನು ನಾನು, ನಿರುತದಿ ಪೊರೆಯೋ ಎನ್ನನು ನೀನು. ಮೋಹದಿ ಬಳಲುವ ಆಶಾಜೀವಿಗಳ ಜೀವಕ್ಕೆ ಮೋಹದಿ ಬಳಲುವ ಆಶಾ ಜೀವಕ್ಕೆ ಚಿರಶಾಂತಿಯ ಕರುಣಿಸೋ ಈ ಮನಕ್ಕೆ, ಚಿರಶಾಂತಿಯ ಕರುಣಿಸೋ ಈ ಮನಕ್ಕೆ. ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ, ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ. ಕವಿದಿದೆ ಅರಿಷಡ್ವರ್ಗದ ಕತ್ತಲೆ, ತೋರಿಸು ನೀ ಸನ್ಮಾರ್ಗದ ತತ್ವವ. ಕವಿದಿದೆ ಅರಿಷಡ್ವರ್ಗದ ಕತ್ತಲೆ, ತೋರಿಸು ನೀ ಸನ್ಮಾರ್ಗದ ತತ್ವವ. ಹಾರಕೂಡದ ಶ್ರೀ ಚನ್ನ ಬಸವ, ಹಾರಕೂಡದ ಶ್ರೀ ಚನ್ನ ಬಸವ, ಅಭಯವ ನೀಡಿ ರಕ್ಷಿಸು ಜಗವ, ಅಭಯವ ನೀಡಿ ರಕ್ಷಿಸು ಜಗವ. ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ, ಶ್ರೀ ಗುರು ಕರುಣಿಸು ಭೋ ಚನ್ನ ಬಸವ. ಕರುಣಿಸು ಚನ್ನ ಬಸವ, ಕರುಣಿಸು ಚನ್ನ ಬಸವ,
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 ಕರುಣಿಸು ಚನ್ನ ಬಸವ, ಕರುಣಿಸೋ ಚನ್ನ ಬಸವ,
ಕರುಣಿಸೋ ಚನ್ನ ಬಸವ, ಕರುಣಿಸೋ ಚನ್ನ ಬಸವ, ಕರುಣಿಸು ಚನ್ನ ಬಸವ, ಕರುಣಿಸು ಚನ್ನ ಬಸವ, ಕರುಣಿಸೋ
ಕರುಣಿಸೋ ಚನ್ನ ಬಸವ, ಕರುಣಿಸೋ ಚನ್ನ ಬಸವ, ಕರುಣಿಸೋ ಚನ್ನ ಬಸವ, ಕರುಣಿಸೋ ಚನ್ನ ಬಸವ, ಕರುಣಿಸೋ ಚನ್ನ ಬಸವ.
ಆ ಆ ಕರುಣಿಸೋ
ಹಲೋ.
ಚನ್ನ ಬಸವ.
ಅಲ್ಲ, ಇಷ್ಟು ಅದ್ಭುತ ಆಯ್ತು. ನೀವೆಲ್ಲರೂ ಕೈ ಮೇಲೆತ್ತಿ ಜೋರಾದ ಚಪ್ಪಾಳೆ ಕೊಡ್ಬೇಕು. ಅದ್ಭುತ ಅದ್ಭುತ. ನಾವು ಹಾರ್ಕೊಡ್ದಾಗಿದ್ದೀವೋ, ಬೆಂಗಳೂರಾಗಿದ್ದೀವೋ, ಏನು ಟಿವಿ ದೂರದರ್ಶನದಾಗಿದ್ದೀವೋ ಗೊತ್ತಿಲ್ಲ. ಅದು ದೂರದರ್ಶನ, ಇದು ನೇರ ದರ್ಶನ, ಇದು ಗುರು ದರ್ಶನ, ಇದು ಹಾರಕೂಡದ ಚನ್ನಬಸವ ಶಿವನ ದರ್ಶನ. ಜೋರಾದ ಚಪ್ಪಾಳೆ. ಈ ಒಂದು ನೃತ್ಯಕ್ಕೆ ಆ ಮಗುವಿಗೆ ಗುರುಗಳು ಎಷ್ಟು ಖುಷಿಯಿಂದ ಆಶೀರ್ವಾದ ಮಾಡ್ತಾರೆ. ರವೀಂದ್ರ ಸೋರ್ಗಾವಿ ಅವ್ರ ಮುಂದೆ ಬರ್ಬೇಕು. ನೋಡ್ರಿ, ನೀವು ಬರೀ ಆಡಿಯೋದಾಗ ಹಾಡೇರಿ, ರೇಡಿಯೋದಾಗ ಹಾಡೇರಿ, ಅದಕ್ಕೆ ನೃತ್ಯ ಹೆಜ್ಜೆ ಇಟ್ಟಿದ್ದಾರೆ. ನಿಜವಾಗಿ ಗ್ರೇಟ್. ಜೋರಾದ ಚಪ್ಪಾಳೆ. ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಈಗಾಗಲೇ ನಮ್ಮ ಸಿದ್ದರಾಮಪ್ಪ ಗುದಿಗೆಯವರು 700 ರೂಪಾಯಿ ಕಾಣಿಕೆ, ಪ್ರೊಫೆಸರ್ GS Mali Patil ಅವರು 500 ರೂಪಾಯಿ ಕಾಣಿಕೆ. ಅದೇ ರೀತಿಯಾಗಿ ಮೌನೇಶ್ ಬಿರಾದರ್ ಅವರು ನಮ್ಮ ಗುಂಡಯ್ಯ ಸ್ವಾಮಿ ಅವರ ಮೊಮ್ಮಗಳಿಗೆ 700 ರೂಪಾಯಿ ಕಾಣಿಕೆ. ಜೊತೆಗೆ ರಾಜಶ್ರೀ ದಿಲೀಪ್ ಕುಮಾರ್ ಸ್ವಾಮಿ ಅವರಿಗೆ ಲಿಂಗರಾಜ್ ಬಾಳಿ ಅವರು 700 ರೂಪಾಯಿ ಕಾಣಿಕೆ. ದಯಾನಂದ ಅವರ ಮಗಳು ಅವರಿಗೂ ಕೂಡ 200 ರೂಪಾಯಿ ಕಾಣಿಕೆ. ಗುಂಡಯ್ಯ ಸ್ವಾಮಿ ಅವರ ಮೊಮ್ಮಗಳಿಗೆ 200 ರೂಪಾಯಿ ಕಾಣಿಕೆ. ಎಲ್ಲಾ ಕಾಣಿಕೆಯನ್ನು ಅವರಿಗೆ ಪಂಚಾಕ್ಷರಿ ಹಿರೇಮಠ ಗುರುಗಳು ಕೂಡ 500 ರೂಪಾಯಿ ಕಾಣಿಕೆ. ಗುಂಡಯ್ಯ ಸ್ವಾಮಿ ಅವರು ಸಿದ್ದು ಪಾಲೇಶ್ ಹೊಸಳ್ಳಿಯವರು 700 ರೂಪಾಯಿ ಕಾಣಿಕೆ. ರಾಜಶೇಖರ್ ಡಾಕ್ಟರ್ ಅವರು 200 ರೂಪಾಯಿ ಕಾಣಿಕೆ. ಗುರುಪಾದೆ ಕುಂಬಾರ ಭಟ್ ಅವರು ನರೋಣ 200 ರೂಪಾಯಿ ಕಾಣಿಕೆ. ಚನ್ನವೀರ್ ಸಿಟ್ಟಿ ಬಸವ ಕಲ್ಯಾಣ್ ಆನಂದರಾವ್ ಜಳಕೆ 200. ಚನ್ನವೀರಯ್ಯ ಕುಂಬಾರ ಭಟ್ ನರೋಣ 101. ಮತ್ತು ನಮ್ಮ
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRIHARKOOD ಎಂದು ಟೈಪ್ ಮಾಡಿ.
ಸಂತೋಷ್.
ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.